ಯಾರು ಹೇಳಿದ್ರಂತ ಸರ್?
ಏ ಇಲ್ಲ, ಯಾವುದು ಉಳಿದಿಲ್ಲ, ಯಾವುದು ಉಳಿದಿಲ್ಲ.
ಅಕೌಂಟ್ ಅವ್ರು ಕರ್ಸ್ಬೇಕಾ ಸರ್?
ಏಯ್ ಬಸಮ್ಮ, ಈರಮ್ಮ,
ಅಲ್ಲ ಸರ್, ಈಗ ಅವ್ರು
ಯಾರೇ ಉಳಿದಿಲ್ಲ.
ಲಕ್ಕಮ್ಮ, ಅವು ಯಾವ್ದು ಉಳಿದಿಲ್ಲ,
ಕರ್ಸಣ ಸರ್.
ಏ ಎಲ್ಲಾರ್ದು ಕೊಟ್ಟಾರ ಸುಮ್ಮರಪ್ಪ.
ಎಲ್ಲ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಹಾ, ಅಲ್ಲಿ ಹೇಳ್ತಾರೆ ಎಲ್ಲ ವೇದಿಕೆ ಮೇಲೆ.
ನೀವು ಸುಮ್ಮನೆ ಯಾವ ತಪ್ಪು ತಪ್ಪು ಎಲ್ಲ ಮಾಹಿತಿಗಳನ್ನೆಲ್ಲ ತಗೊಂಡು ಪ್ರಶ್ನೆ
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ. ಮೂರು ತಿಂಗಳದಿದು ಮತ್ತೆ ಸರ್, ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಯಾರು ಯಾರು ಕೊಡು ನನಗೆ ಲಿಸ್ಟ್ ಕೊಡಯ್ಯ ನನಗೆ. ಏ ಯಾರು ಹೇಳ್ದವರು?
ಏಯ್ ಸುಮೀರ್ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಜೂನ್ವರೆಗೆ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಇಲ್ಲೇ ಇದೆಯಲ್ಲ ಕೊಡು.
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲೇ ವೇದಿಕೆ ಮ್ಯಾಗ
ಹಾ ಮತ್ತೆ ಹಾ ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು.
ಕೊಟ್ಟಿದ್ದೀವಿ
ಸರ್. ಸುಳ್ಳು ಹೇಳಲ್ಲ ಸರ್.
ಏ ಏನೋ ಯಾರ್ದು ಉಳ್ಕೊಂಡಿದ್ರೆ ಕೊಡು, ನಿನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಔಷಧಿಯಿಂದ ಸಮಸ್ಯೆ ಆಗಿದೆ ಸರ್.
ಹಾ
ಕೆಮ್ಮಿನ ಔಷಧ, ಕೆಮ್ಮಿನ ಸಿರಪ್ ಇಂದ ಸರ್.
ಸರ್, ಮಕ್ಕಳ ಸಿರಪ್ಪು.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಇಂದ ಮಕ್ಕಳು ಸಾಯ್ತಿದ್ದಾರೆ ಸರ್.
ಹಾ ಆರೋಗ್ಯ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀನಿ,
ಕೋಲ್ಡ್ರಿಫ್.
ಹಾಂ,
ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ.
ಸರ್, ನವೆಂಬರ್ ಕ್ರಾಂತಿ ಸರ್.
ಯಾ ಏ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿ ನಿಮ್ಗಷ್ಟೇ.
ಕ್ರಾಂತಿ ಇಲ್ಲ.
ಐದು ವರ್ಷ ನೀವೇ ಸರ್.
ಆ
ಯಾಕಂದ್ರ ಮೊನ್ನೆಲಿಂದ ರೋಡ್ ಚಲೋ ಆಗ್ಯದ ಸರ್, ನೀವು ಬರ್ತಾರ ಅಂತ ಹೇಳಿ. ಅದಕ್ಕೆ ಅವರು ದಿನ ಬರ್ಲಿ ಅಂತ ಹೇಳಿ, ಮತ್ತೆ ಇಲ್ಲೇ ಏನಾದ್ರು ಅವರು ಲೀಡರ್ ಆಗ್ಲಿ, ಇಲ್ಲಿಂದನೇ ಸಿ ಎಂ ಆಗ್ಲಿ
ತಿಂಗಳಿಗೆ ಎರಡು ಟಿ ಪಿ ಹಾಕ್ಬಿಟ್ಟು.
ಆಯ್ತು ಆಯ್ತು, ಆಗ್ತಾರೆ.
ಮತ್ತೊಮ್ಮೆ ಅಂತ ಚರ್ಚೆ ಮಾಡಕತ್ತಾರ ಸರ್.
ನಾವೊಂದ್ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಅವಾಗ ಬೇರೆ ಸರ್, ಇವಾಗ ಸರ್, ಇವಾಗ ಸರ್.
ಆ ಗೆದ್ದಿದ್ರೆ ಅದು ಕಂಟಿನ್ಯೂ ಆಗ್ತಿತ್ತು.
ಅದು ಎಂ ಪಿ ಸರ್, ಇವಾಗ ಗೆಲ್ಬೇಕಂತ ಸರ್, ಅವಾಗೆಲ್ಲ ಈಗ ಗೆಲ್ಬೇಕಂತ.
ಅವಾಗ ಸ್ವಲ್ಪ ಜಾಗೃತಿ ಇರಲಿಲ್ಲ.
ಆದರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ನಲ್ಲ, ಆಶೀರ್ವಾದ ಮಾಡಿದ್ದಾರೆ. ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ
ಮೇಲ್ಜಾತಿಗಳನ್ನ ತುಳಿಯೋದಕ್ಕಾಗಿ ಸಮೀಕ್ಷೆ ಮಾಡಿಸಲಾಗ್ತಾ ಇದೆ ಅಂತ ಸೋಮಣ್ಣ ಅವರು ಹೇಳ್ತಾರೆ.
ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ನಿನಗೆ ಅಲ್ವಾ? ನಿಂದು ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಷನಲ್ ಸರ್ವೆ ಆಗಬೇಕಾ ಬೇಡವಾ? ಹಾಂ, ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗೋದು?
ಆಗ್ಬೇಕು.
ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ, ಎಜುಕೇಷನ್ ಸಿಕ್ಕಿದೆಯಾ, ನಿನಗೆ ಜಮೀನುಗಳಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ಗೊತ್ತಾಗಬೇಕಾದ್ರೆ ಅಂಕಿಅಂಶಗಳು ಬೇಕಾಗಲ್ಲ, ಅಂಕಿಅಂಶಗಳು ಬೇಕಾಗಿದೆಯಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ಥರದ ದಾರಿ ತಪ್ಪಿಸ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ.
ಸಮೀಕ್ಷೆ ಅವಧಿ ಮುಂದುವರಿಯುತ್ತಾ ಸರ್?
ನಾಳೆವರೆಗೆ ಏನಾಗುತ್ತೆ ನಾಳೆವರೆಗೆ ನೋಡು.
ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡೋಣ. ನಾಳೆ ಸಾಯಂಕಾಲದವರೆಗೆ
ಹಾಂ,
ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ.
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು.
ಸ್ಟೇಟಲ್ಲಿ
ಇವತ್ತು ನಾಳೆ ಎರಡು ದಿನ
sixty three percent state, three percent state.
sixty three percent ಆಗಿದೆ.
ಹಾಂ ಹಾಂ, ಇವತ್ತು ಈ ನಿನ್ನೆವರೆಗೆ,
ಸೊ ನಿನ್ನೆವರೆಗೆ, ಇವತ್ತು ನಾಳೆ ಎರಡು ದಿನ ಇದೆ.
ಇವತ್ತು ನಾಳೆ ಏನಾಗುತ್ತೆ
ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ.
ಸರ್? ಕೊಪ್ಪಳ Eighty ninety six ninety six percent ninety seven ninety seven percent Koppal
ಆ
Koppal ಜಿಲ್ಲೆ ನೈಂಟಿ ಸೆವೆನ್ ಪರ್ಸೆಂಟ್.
Koppal ಜಿಲ್ಲೆ.
ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ.
ಹಾಂ,
ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್.
ನೈಂಟಿ ಕನಕಗಿರಿ, ಯಲಬುರ್ಗ ಕಂಪ್ಲೀಟ್ ಆಗಿದೆ.
ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಎರಡು
ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ, ಅವರು ವಿರೋಧ ಮಾಡ್ತಕ್ಕಂಥವ್ರು.
ಪ್ರಹ್ಲಾದ್ ಜೋಶಿ ಅವರು ವಿರೋಧ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ನಾನು ಸಮೀಕ್ಷೆಯನ್ನೇ ಮಾಡಿಸಲ್ಲ ಅಂತ ಹೇಳಿದ್ರು ಸರ್.
ಯಾರು?
ಪ್ರಹ್ಲಾದ್ ಜೋಶಿ
ಪ್ರಹ್ಲಾದ್ ಜೋಶಿ ಅವರು
ಪ್ರಹ್ಲಾದ್ ಜೋಶಿ ಮಿನಿಸ್ಟ್ರು, ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ?
ಸೆಂಟ್ರಲ್ ಮಿನಿಸ್ಟರ್
ಹಾಗಾದರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದನ್ನು ವಿರೋಧ ಮಾಡ್ತಾರಾ?
ಜಾತಿ
ಹಾಂ, ವಿರೋಧ ಮಾಡ್ತಾರೆ. ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ? ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದಕ್ಕೆ ವಿರೋಧ ಮಾಡ್ತಾರಾ? ಹಾಂ,
ಸರ್
ಒಬ್ಬರು ಏ ಒಬ್ರು ಕೇಳಿದ್ರೆ ಮಾತ್ರ. ಹಾಂ
ಲಿಂಗಾಯತದ್ದು ಪ್ರತ್ಯೇಕ ಧರ್ಮದ್ದು, ಲಿಂಗಾಯತದ್ದು ಪತ್ತೆ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವು ಏನು ಅಂತ
ಹಾಂ ಅದನ್ನು ಏನು ಏನು ಬರೀತಾರೆ ಅದನ್ನು ಬರ್ಕೋತೀವಿ ನಾವು. ಈಗ ಸೇ ಕೇಳಪ್ಪ, ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ, ಯಾವ ಜಾತಿಗೆ ಸೇರಿದ್ಯಾ, ನಿನ್ನ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಏನು ಪರಿಸ್ಥಿತಿ ಅನ್ನೋದು ಬರ್ಕೋತೀವಿ.
ಅದೇ ಸರ್. ಅದು ಸರ್ ಸರ್ ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವೇನು ಅಂತ ಕೇಳ್ತಾರ ಸರ್, ಅದನ್ನೇ ಹೇಳಿದೆ.
ಏ ಅದನ್ನ ನನ್ನ ನಿಲುವೇನಿಲ್ಲ, ಜನಗಳ ನಿಲುವೇ ನನ್ನ ನಿಲುವು.
ಹಾ, ಅದನ್ನು ನಿಲುವು ನಮ್ಮ ನಿಲುವು ಅಷ್ಟೇ.
ಅವ್ರೇನ್ ಬರೆಸ್ತಾರ ಅದ ನಿಲ್ಲು, ಅದೇ ಅದೇ ನಿಲ್ಲು.
ಅವ್ರು ಏನು ಬರೆಸ್ತಾರೆ ಅವರೇ ಅದೇ.
ಅಲ್ಲಲ್ಲ ಸರ್, ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದಿರೋ ಸರ್.
ಹಾ, ಅಲ್ಲ ಸರ್,
ಏ ಕೇಳಪ್ಪ, ಇದು ಮುನ್ನೆಲೆಗೆ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ, ಅದು ಇದೇ ಇದೇ ಇದೆ. ಅದನ್ನು ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್ ಈಗ ಸರ್ ಈಗ ಐದಾರು ತಿಂಗಳಿಂದ ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಯಾರು ಹೇಳಿದವರು?
ಸರ್. ಮಹಿಳೆಯರ್
ಆ ಐದಾರು ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳ್ದವರು?
ಸಾಕು ಸಾಕು ಸಾಕು
ಬರ್ರಿ ಸರ್, ಈಗ ನಿಂತಿದೆ.
ಏ ನೀ ಯಾರು ಹೇಳ್ದವರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್. ಅದನ್ನ ಯಾರು ಹೇಳಿದ್ರಂತ ಸರ್ ಅಕೌಂಟ್ ಅವ್ರನ್ನ ಕರ್ಸ್ಬೇಕಾ ಸರ್?
ಏ ಇಲ್ಲ, ಯಾವುದು ಉಳಿದಿಲ್ಲ, ಯಾರ್ದು ಯಾವುದು ಉಳಿದಿಲ್ಲ. ಏಯ್ ಬಸಮ್ಮ, ಈರಮ್ಮ,
ಅಲ್ಲ ಸರ್, ಈಗ ಅವ್ರನ್ನ
ಯಾರು ಉಳಿದಿಲ್ಲ.
ಲಕ್ಕಮ್ಮ, ಅದು ಯಾವ್ದು ಉಳಿದಿಲ್ಲ,
ಕರ್ಸೋಣ ಸರ್.
ಏ ಎಲ್ಲಾರ್ದು ಕೊಟ್ಟಾರ ಸುಮ್ಮನಪ್ಪ.
ಏ ಕೊಟ್ಟತ್ ಬಿಡ್ರಿ, ನಿಂಗೆ ಮಾಹಿತಿ
ಎಲ್ಲ
ಹಾ,
ಇಲ್ಲ.
ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಅಲ್ಲಿ ಹೇಳ್ತಾರೆ ಎಲ್ಲ ವೇದಿಕೆ ಮ್ಯಾಗ.
ನೀನು ಸುಮ್ಮನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು
ಏಯ್ ನಿನಗೆ ಮಾಹಿತಿ ಇಲ್ಲ.
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ ಮೂರು ತಿಂಗಳದಿಂದ.
ಪ್ರಶ್ನೆ ಯಾರು ಯಾರು ಕೊಡು ನನಗೆ ಲಿಸ್ಟ್ ಕೊಡಯ್ಯ ನನಗೆ.
ಮತ್ತೆ ಸರ್ ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಏ ಏಯ್ ಸುಮೀರ್ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಜೂನ್ವರೆಗೆ ಕೊಟ್ಟಿದ್ದಾರೆ.
ಏ ಯಾರು ಹೇಳ್ದವರು? ಈಗ ಇಲ್ಲಿ ಇಲ್ಲೇ ಇದೆಯಲ್ಲ ಕೊಡು.
ಬರ್ರಿ ಸರ್.
ಹಾ
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲೇ.
ಮತ್ತೆ
ಸರ್ ಸರ್
ಕೊಟ್ಟಿದ್ದೀನಿ.
ಹಾ, ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು.
ಸರ್ ಸರ್ ಬೇರೆ ರಾಜ್ಯ ಬೇರೆ ರಾಜ್ಯದಲ್ಲಿ
ಏ ಏನೋ ಯಾರಾದ್ರೂ ಉಳ್ಕೊಂಡಿದ್ರೆ ಕೊಡು, ನಿನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಔಷಧಿಯಿಂದ ಸಮಸ್ಯೆ ಆಗಿದೆ ಸರ್.
ಹಾ
ಕೆಮ್ಮಿನ ಔಷಧ, ಕೆಮ್ಮಿನ ಸಿರಪ್ ಇಂದ ಸರ್.
ಸರ್, ಮಕ್ಕಳ ಸಿರಪ್.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಇಂದ ಮಕ್ಕಳು ಸಾಯ್ತಿದ್ದಾರೆ ಸರ್.
ಹಾ, ಆರೋಗ್ಯ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ.
ಕೋಲ್ಡ್ರಿಫ್ ಸರ್, ನವೆಂಬರ್ ಕ್ರಾಂತಿ ಸರ್.
Thank you.
Sir, November ಕ್ರಾಂತಿ.
ಯಾ ಏ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿ ನಿಮ್ಗಷ್ಟೇ.
ಇಲ್ಲ ಬಿಡಪ್ಪ, ಕ್ರಾಂತಿ ಇಲ್ಲ.
ಐದು ವರ್ಷ ನೀವೇ ಸರ್.